ರಾಣೆಬೆನ್ನೂರಿನ ಮಾರುತಿ ನಗರದಲ್ಲಿ ಅಡುಗೆ ಸಿಲಿಂಡರ್ ಲೀಕ್ ಆಗಿ ಬೆಂಕಿ ಹೊತ್ತಿದಂತ ಘಟನೆ ನಡೆದಿದೆ. ಹೌದು, ನಗರದ ತೇಜಸ್ವಿನಿ ಎಂಬುವವರ ಮನೆಯಲ್ಲಿ ಗ್ಯಾಸ್ ಲೀಕ್ ಆಗಿ ಬೆಂಕಿ ಹೊತ್ತಿದೆ. ತಕ್ಷಣವೇ ಹೊರಬಂದ ಸದಸ್ಯರು ಕೂಗಾಟ ನಡೆಸಿದ್ದಾರೆ. ಸ್ಥಳೀಯರು ಜಾಗೃತರಾಗಿ ಅಗ್ನಿಶಾಮಕ ದಳಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಆಗಿಲ್ಲ. Bureau report, news pulse.
Tejaswini ಅಂತ ರೀ. ಇದನ್ನು ಸಿ ಗ್ಯಾಸ್ ಖಾಲಿ ಆಗೈತೆ ರೀ. ಎರಡು ಗಂಟೆ ಸುಮಾರು ಹಚ್ಚಿದ್ರಿ, ಎರಡು ನಿಮಿಷ ಆಗಿಲ್ಲ, ಅದು ಸಿಲಿಂಡ್ರಾಗಿನ ಹತ್ಬಿಡ್ತು ರೀ.
ಅಮ್ಮ, ನಿಮಗೆ ಯಾವಾಗ ಗೊತ್ತಾಯಿತು? ಯಾವ ಥರ ಗೊತ್ತಾಯ್ತು ನಿಮಗೆ?
ಅದು ಸಿಲಿಂಡ್ರ್ ಅಂತನ ಹತ್ಬಿಡ್ತು, ಹತ್ತು ಬೆಂಕಿ ಹತ್ತಿತ್ತು ರೀ ಅದು.
ಹಾಂ, ಏನು ಮಾಡಿದ್ರಮ್ಮ ಆವಾಗ?
ನಾನು ಬಂದ್ ಮಾಡಕ್ಕೆ ನೋಡಿದ್ರೆ, ಆದ್ರೆ ಇಲ್ಲಿ ಹೊರ ಬಂದು ಮಂದಿಗೆ ಕೂಗಿದ್ರು.
ಅಮ್ಮ, ಏನಾದ್ರು ತೊಂದರೆ ಆಗಿದೆಯಾ?
ಏನಿಲ್ಲ, ತೊಂದರೆ ಏನಾಗಿಲ್ಲ ರೀ. ಮಖಕ್ಕೆ ಒಂದು ಸ್ವಲ್ಪ ಜಳ ಭಾಳ ಹೊಡ್ದೈತೆ ರೀ, ಉರಿ ಐತಿ.
ಮನೇಲಿ ಯಾವ್ದಾದ್ರು ಸಾಮಾನು ಹಾನಿಯಾಗಿದೆಯಮ್ಮ?
ಭಾಳ ಹಾಳಾಗ್ಯಾವ, ಅಡ್ಗೆ ಮನೆ ಸಾಮಾನು ಅಷ್ಟು ಹಾಳಾಗ್ಯಾವ.
ಹೌದಾ? ಯಾರಿಗೆ ತೊಂದರೆ ಆಗಿಲ್ಲ ಅಲ್ವಾ?
ತೊಂದರೆ ಹಾಂ.
ಪ್ರಾಣಾಪಾಯ ಏನಾಗಿಲ್ಲ?